Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pets blog YouTube channel. ಸ್ನೇಹಿತರೆ, ಇವತ್ತು ಹೊನ್ನಾಳಿಯ ಒಂದು ಎತ್ತುಗಳಿನ ಸಂತೆ ಏನಿದೆ ನಡೀತಾ ಇದೆ, ಜೋರಾಗಿ ನಡೀತಾ ಇದೆ. ಶಿವರಾತ್ರಿ ಕೂಡ. ಬಟ್ ಈ ದಿನದ ಸಂತೆ ಸ್ವಲ್ಪ ಮಟ್ಟದಲ್ಲಿ ಯಾಕೋ ಡಲ್ ಅನ್ಸ್ತಾ ಇದೆ. ಯಾಕಂದ್ರೆ ದೊಡ್ಡ ಹೋರಿಗಳು ತುಂಬಾ ರೇರ್ ಆಗಿ ಬಂದಿದಾವೆ, ಆದ್ರೂ ಚೆನ್ನಾಗಿದಾವೆ. ಎಷ್ಟು ಬಂದಿದೆ ಏನೆಲ್ಲ ಹೇಳ್ತೀನಿ. ಪ್ರತಿ ಬುಧವಾರ ನಡೆಯುವಂತಹ ಎತ್ತಿನ ಸಂತೆ ಇದು. ಮಾರ್ಕೆಟ್ ಏನಿದೆ ಎತ್ತಿಂದು, ಹಳ್ಳಿಕಾರ್ ಎಷ್ಟಿದೆ, ಬೇರೆ ಬೇರೆ ಬ್ರೀಡ್ ಎಷ್ಟಿದೆ ಎಲ್ಲ ಕೂಡ ನಾನು ಹೇಳ್ತೀನಿ, ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ. ಇಲ್ಲಿ ನೋಡ್ರಿ, ತುಂಬಾ ಹೈಟ್ ಇರುವಂತವು, ಸಖತ್ ಹೈಟ್ ಇದಾವೆ. ಸೌಕರ್ಯ ಏನ್ ತಗೊಂಡಿದ್ದ? ಖರೀದಿ ಆಯ್ತಾ?
ಇಲ್ಲ ಸರ್, ಬರ ಬರ.
ಖರೀದಿ ಇನ್ನೂ ಆಗಿಲ್ಲ ಅಂತೆ. ಕೇಳೋಣ ರೇಟ್ ಏನ್ ಹೇಳ್ತಾರೆ.
80,000 ಒಂದು ಸಿಂಗಲ್.
ಸಿಂಗಲ್ ನಂಗೆ ಜೋಡಿ ಹೇಳ್ರಿ, ಜೋಡಿ ಏನ್ ಹೇಳ್ತಾರ?
ಜೋಡಿ ಆದ್ರೆ 1.60.
1.60 ಜೋಡಿ. ಬಾಣ ಬಾರಣ ಬಾರಣ. 1.60 ಜೋಡಿ ಹೇಳ್ತಾರೆ.
ಅವ್ರೆ ಬಾಸ್ ಬಂದ್ರು ನೋಡ್ರಿ.
ಹಲ್ಲು ಹಲ್ಲು ಯಾವ ಎಷ್ಟು ಹಲ್ಲು?
ಎರಡು ಕಡೆಯಲ್ಲೂ.
ಎರಡು ಕಡೆ ಹಲ್ಲು. ಎರಡು ಜಾತಿ ಏನ್ ಬರ್ತಾವ ಹೋರಿದಿವು?
ಜಾತಿ ಇದು ಹಳ್ಳಿಕಾರ್.
ಹಳ್ಳಿ ಕಡೆ ಬರ್ತಲ್ಲ. ಈ ಹೆವಿ ಇದೆ, ಒಳ್ಳೆ ಕೆಲ್ಸ ಖಾತ್ರಿ ಅಣ್ಣ.
ಹಾ, ಖಾತ್ರಿ ಇರೋ.
ಸರಿ ಸರಿ.
ಮೊನ್ನೆ ಮೂಲ ಹಾಕಿದೆಯಲ್ಲ ಬರೀ ಇದು.
ಹಳ್ಳಿಕಾರು ತುಂಬಾ ತುಂಬಾನೇ ಹೆವಿ ಹೈಟ್ ಐತ್ರಿ, ಖಾತ್ರಿ ಹೇಳ್ತಾರೆ. ಅಣ್ಣ ನಂಬರ್ ಯಾರು ಕೊಡ್ತೀರಣ್ಣ ಏನಾದ್ರು ಇದ್ರೆ?
86 60.
86 60 95 30 23
95. 30. 23. 30 23.
30 23. ಓಕೆನಾ ಓಕೆನಾ ಓಕೆನಾ, thanks.
ಅವಸರ.
ಪೂರ್ತಿ ಹೆಸರಣ್ಣ? ನಿಮ್ದು ನಂಬರ್ ಕೊಡ್ತೀನಪ್ಪ. ಓಕೆ ಅಣ್ಣ, ಅಣ್ಣಂದು ಗೊತ್ತಾಯ್ತು. ಏನು ನಿಮ್ಮ ನಂಬರ್ ಹೇಳ್ಬಿಡಿ ಹೆಂಗೆ?
89 70 79 72 84.
8970797284. ಓಕೆ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲಲ್ಲಪ್ಪ?
Vijayapura.
ಮುಹೀಬ್. ಓಕೆ ಅಮ್ಮ, thank you. ಹಳ್ಳಿ ಆ ಕಡೆ ರೆಡ್ ಇದೆ, ಇದು ರೂಪಾಯಿ ಬಣ್ಣ ಇದೆ.
ಅಪ್ಪ, ಎಷ್ಟಲ್ಲ ನಾವು ಇವು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕವ? ಹಿಡ್ಕ ಹಿಡ್ಕ ಸ್ವಲ್ಪ ಹಲ್ಲು ನೋಡ್ತಾ ಇದಾರೆ. 95,000 ಜೊತೆ ಹೇಳ್ತಿದಾರಲ್ಲ, ಹಳ್ಳಿಕಾರ್ ಬರುತ್ತೆ ಕ್ರಾಸ್ ಜೊತೆ. ಇಲ್ಲಿದೆ ಹಳ್ಳಿಕಾರ್ ಅಮೃತ್ ಕ್ರಾಸ್ ಅನ್ಸುತ್ತಪ್ಪ ನನಗಿದು. ನೋಡಿ ಸರ,
ಏ ನಮ್ಮವ್ರು.
ಏ ಹಿಡಿದವೇನ್ರಿ ನೀವು?
ಏನಪ್ಪ ಕೇಳಕಂತ ಕೇಳ.
ರೇಟ್ ಕೇಳ್ರಪ್ಪ, ಏನ್ ರೇಟ್ ಹೇಳ್ತಾ ಇದೀರಿ ಸರ್?
ಹಾ, ಕೇಳಿದೆ ಅಣ್ಣ, 1.20 ಹೇಳಿದ್ದೆ.
1.20 ಹೇಳ್ತಾ ಇದಾರೆ ಜೊತೆ. ಅಣ್ಣ, ಯಾವ ಜೊತೆ ಬರುತ್ತ್ರಿ?
ಯಾವ್ದು? ಬೆಟ್ಟಾಪುರ.
ಬೆಟ್ಟಾಪುರ.
ಆಯ್.
ಸಖತ್ತಾಗಿದೆ. ಹಲ್ಲಲ್ಲಿ ಏನೈತ್ರಿ ಇವು?
ಕಡೆಯಲ್ಲ.
ಕಡೆ ಹಲ್ಲು. ಚಂದ ಕೆಲಸ ಮಾಡಿರವಲ್ಲ.
ಹಾ.
ಓಕೆ, ಫೈನಲ್ ರೇಟ್ ಅಣ್ಣ?
ಫೈನಲ್ ರೈಟ್ 1.10, 1.5.
ಒಂದು. ಓಕೆ, ನಂಬರ್ ಏನಾದ್ರು ಸಿಗುತ್ತಣ್ಣ ಈ ತರ ನಿಮ್ಮ ಹತ್ರ?
ಹಾ, ನಂಬರ್ ಐತಿ.
ಹೇಳಿ ಹೇಳಿ.
63.
63.
64.
64.
33.
33.
43.
43.
55.
55. ಅಣ್ಣವ್ರದ್ದು ನಂಬರ್. ಎಮ್ ಅಲ್ಲ? ಹೆಸರಣ್ಣ ಗೊತ್ತಾಗ್ಲಿಲ್ಲ. ವಿಜಯ್ ಕುಮಾರ್ ಅಣ್ಣ, ಎಮ್. ಇವು ರೂಪಾಯಿ ಬಣ್ಣ ಹಳ್ಳಿಕಾರ ಸೂಜಿ ಈ ಕಡೆದು ಬೆಟ್ಟದಪುರ ಕ್ರಾಸ್ ಅಂತಾರೆ. ಏನ್ ಸೌಕರ, ಎಷ್ಟನೇ ಹಲ್ಲು ಇವು?
ಆರಲ್ಲ ನಾಲ್ಕಲ್ಲು.
ಆರಲ್ಲಿ ನಾಲ್ಕಲ್ಲ, ಸೂಪರ್ ಇದಾವ ಎಲ್ಲ. ಹಳ್ಳಿಕಾರೆ ಬರುತ್ತಲ್ಲ?
ಹಾ.
ಕೆಲಸ ಚಂದ ಮಾಡಿದವಪ್ಪ.
ಏ, ಕೆಲ್ಸನ ಮಾಡ್ತಾರೆ ಸಖತ್ ಖುಷಿ ಮಾಡಿ.
ಎಡಕ್ಕೆ ಬಲಕ್ಕೆ ಯಾವ್ದು ಇದ್ರಲ್ಲಿ?
ಇದೇ ಬಲ ಇದೆ.
ಹಾ ಅಣ್ಣ, ಹ್ಮ್.
ಅವರೇ ಮಾಲಕರು.
ಏನ್ ರೇಟ್ ಅಪ್ಪ ಹೇಳ್ತೇನೆ?
1.15.
1.15 ಜೋಡಿ. ನಂಬರ್?
ನಂಬರ್ ಅವ್ರದ್ದು, ನಮ್ದೇ.
ನಿಮ್ದೇ ಹೇಳಿ, ನಿಮ್ದೇ ಹೇಳಿ.
ನಿಮ್ದೇ ಹೇಳ್ರಿ ಅತ್ಲಾಗ ಹೋಗ್ಲಿ.
8088694964.
ಕ್ಲೀನಾಗಿ ಹೇಳ್ರಪ್ಪ ನಿಧಾನಕ್ಕೆ. ಹಾ.
8088694964.
Thank you. ಹೆಸರಪ್ಪ ನಿಮ್ದು?
ಹನುಮಂತ.
ಇಟ್ಕೊಳ್ರಿ ಅಣ್ಣ, ಇಟ್ಕೊಂಡು ಅಣ್ಣ. ಪ್ಯೂರ್ ಹಳ್ಳಿಕಾರ?
ಹಾ, ಹಳ್ಳಿಕಾರು.
ಪ್ಯೂರ್ ಹಳ್ಳಿಕಾರು. ಎಷ್ಟಲ್ಲ ಅಣ್ಣ ಇವು?
ಅಲ್ಲ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ, ಪ್ಯೂರ್ ಹಳ್ಳಿಕಾರು. ಓ, ನಿಂತಳ್ರಿ ಹಂಗೆ, ನಿಂತಳ್ರಿ ಹಂಗೆ. ಪ್ಯೂರ್ ಹಳ್ಳಿಕಾರು, ಅಲ್ಲಿ ಮಾಡಿಲ್ಲ. ರೇಟ್ ಏನ್ ನಾನು ಇನ್ನ ಕೇಳಿಲ್ಲ, ನೋಡೋಣ. ಏನ್ ಹೇಳ್ತಾ ಇದೀವಿ ಸೌಕರ್ಯ?
ರೇಟ್ 85 ಹೇಳ್ತಾವ್ರಿ.
85 ಹೇಳ್ತಿದಾರೆ ಜೋಡಿ.
ಎಲ್ಲಿ ನೀನು?
85 ಜೋಡಿ. ಸೌಕರ್ಯ, ನಿಮ್ಮ ಹೆಸರು ಫೋನ್ ನಂಬರ್ ಹೇಳಿ.
ಸುರೇಶ್ ತುಮ್ಮಿನಗಟ್ಟಿ.
ಹಾ, ನಿಮ್ ಫೋನ್ ನಂಬರ್?
ಫೋನ್ ನಂಬರ್ 9 88 88 0 76 73 85.
9 88 0 76 73 85.
Suresh Tumminagatti.
ಓಕೆಪ್ಪ, ಓಕೆ ಓಕೆ, thank you. ತುಂಬಾ ಚಂದ.
52 ಐತಿ ನೋಡಿ.
ಏಯ್, ಒಂಟಿ ಅಂತ ಕೇಳ.
ಯಾವ್ದು? ಏ, ಯಾವ್ದು?
8971587952 ಇದು ಅಣ್ಣವ್ರದ್ದು ನಂಬರ್.
ಹಾ,
ಓಕೆ ಅಣ್ಣ, ಓಕೆ ಅಣ್ಣ, thanks ಅಣ್ಣ.
ಅದು ಬಿಡು.
ಬಿಡ್ತೀನಿ, ಆಯ್ತು ಆಯ್ತು. ಹಳ್ಳಿಕಾರ್. How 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 how. ಏನ್ ರೇಟ್ ಹೇಳ್ತಿದ್ದೀರಿ ಬಸ್?
85.
85 ಜೋಡಿ. ಹಲ್ ಮಾಡಿದಾವ? ಎರಡು ಹಲ್ಲಲ್ಲಿ ಇದಾವೆ ಜೋಡಿ. ಕೆಲ್ಸದ ವಿಚಾರದಾಗ ಹಿಂಗಪ್ಪ ಮಾಡ್ತಾವ ಮಾಡ್ತಾವ. ಈ ಕಡೆ ತಗೋ, ಈಗ ಹೋಗ್ತಾವ. ಚೆನ್ನಾಗಿದೆ ಕೆಲ್ಸಕ್ಕೆ. ಫೈನಲ್ ರೇಟ್ ಏನಾಗ್ಬೋದ್ರಪ್ಪ?
81
81 ಕೊಡ್ರಿ. ನಿಮ್ ನಂಬರ್ ಕೊಡ್ರಿ ಬಸ್.
87 49 87 49 01 72 14.
80 49 87 49 01 72 14. ಅಣ್ಣವ್ರದ್ದು ನಂಬರ್. ಅಣ್ಣವ್ರು ಹಿಂಗಿದಾರೆ ಸ್ಮಾರ್ಟ್ ಆಗಿ.
ಹೇಳಪ್ಪ ಚಂದ ಮಾತಾಡಲೇ.
ಏ ತಡಿ ಒಂದ್ ನಿಮಿಷ. ಇದು ತುಂಬಾ ಎತ್ತರ ಇರುವಂತವು ಹೋರಿಗಳು. ಇದು ಯಾವ ಜಾತಿ ಬರುತ್ತೆ ಸಾವ್ಕಾರ? ಹಳ್ಳಿಕಾರೆ. ಏ ಹೆವಿ ಎತ್ತರ, ತುಂಬಾ ಎತ್ತರ, ಬಾರಿ ಚಂದ ಇದೆ. ಹಾಯದ್ ಏನಿಲ್ಲ ಅಣ್ಣ. ಹಳ್ಳಿಕಾರ ಅಂತಾರಪ್ಪ. ರೂಪಾಯಿ ಬಣ್ಣ. ನಮ್ ಕಡೆ ಈಗ ಗೊಜ್ಜು ಮಾವು ಅವೆಲ್ಲ ಸಿಗೋದು ಡೌಟು. ಆಮೇಲೆ ಸೂಜಿ ಬರ್ತಾವು, ಪೀಕ್ ನೋಸು ಇರುತ್ತೆ, ಚೆನ್ನಾಗಿದೆ.
ಅಣ್ಣ ರೇಟ್ ಏನಾಯ್ತು?
ಇವು 124.
ಹೌದಾ, 1.24 ಜೋಡಿ. ಎಷ್ಟಲ್ಲಿ ಇರೋದು?
ಇದು ಕಡೆಯಲ್ಲಿ ಹುಟ್ಟಾಕತ್ತೆ.
ಕಡೆ ಅಲ್ಲ, ಓಕೆ, ಉಳಿಸ್ತದ. ಆಮೇಲೆ ಇದು ನಂಬರ್ ಏನಾದ್ರು ಸಿಗುತ್ತಾ ನಿಮ್ದು?
ಹಾಂ, 988 00 00 84 198.
ಹೇಳಿ ನಂಬರ್. 988 40 00 84 198. Okay. 1.5 ಜೋಡಿ. ಯಾವ ಜಾತಿ ಇದು?
ಇದು ಹಳ್ಳಿಕಾರ್.
ಹಳ್ಳಿ ಕಾರು. 1.5 ಜೋಡಿ ಹೇಳ್ತಾರೆ ಅಣ್ಣವರು. ಹಲ್ಲು ಏನ್ ಮಾಡಿದ್ವಿ?
ಆರಲ್ಲಿ
6 ಹಲ್ಲು. ಎಡಕ್ಕೆ ಬಲಕ್ಕೆ ಯಾವ್ದು ಇಟ್ಟಿದ್ರಿ?
ಹೆಂಗದ ಹಂಗೆ ಓಡಕ್ಕೆ.
ಹಂಗೆ. Okay okay. ನಿಮ್ಮ ಫೋನ್ ನಂಬರ್ ಡೀಟೇಲ್ ಏನಾದ್ರು ಸಿಗುತ್ತೇನಪ್ಪ?
888 4646 858.
888 4646 858. ಹೆಸರಮ್ಮ?
ಪ್ರವೀಣ್ ಅಂತ, ಸಾಸ್ವೆಹಳ್ಳಿ.
ಯಾವೂರಪ್ಪ? ಸಾಸ್ವಳ್ಳಿ ಅನ್ವೇರಿ. ಓಕೆ.
ಇದು
ಏನ್ ರೇಟ್ ಹೇಳ್ತಿದಾರಪ್ಪ? 95 ಜೋಡಿ. ಎಷ್ಟಲ್ಲಿ ನಾವು ಇವು?
ಕಡೆಯಲ್ಲ.
ಜೋಡಿ ಚೆನ್ನಾಗಿ ವ್ಯವಸಾಯ ಮಾಡ್ತಾವಲ್ಲ. ಫೈನಲ್ ರೇಟ್ ಎಷ್ಟೇನಾ?
ಫೈನಲ್ ರೇಟ್ 85, 80.
Okay okay. ನಿಮ್ಮ ನಂಬರ್ ಏನೋ ಸಿಗ್ತೀನಿ ಹೀರೋ, ಹೇಳಮ್ಮ ನಂಬರು.
81 51 88 68 58 8.
8151886858. ಏನ್ ಹೆಸರಪ್ಪ?
ಶಶಾಂಕ್.
ಯಾವೂರು?
ಗೋವಿಂದ ಕೋವಿ.
ಸರಿ, ನೈಸ್. ಗೋವಿಂದ ಕೋವೇರ ಹಾಲಿಶ್ ಬರ್ತಾರಲ್ಲ, ಗೋವಿಂದ ಕೋವೇರ ಒಬ್ರು ಹಸುಗಳು ಮಾರ್ತಾರಲ್ಲ.
ಇದು ನಮ್ದು ಏನ್ ಗೊತ್ತಾ,
ಇದು ಹಳ್ಳಿಕಾರೆ ಸೋಲ್ಡ್ ಔಟ್ ಆಗಿದೆ. 85ಗೆ ಯಾವ ಜಾತಿ ಬರುತ್ತೆ ಬ್ರೋಸ್ ಇದು? ಅಮೃತ್ ಕ್ರಾಸ್. ಸೋಲ್ಡ್ ಔಟ್ ಆಗಿದೆ ಅಂತೆ. ಸೌಕರ್, ಎಷ್ಟಕ್ಕೆ ಸೋಲ್ಡ್ ಔಟ್ ಆಯ್ತು? 80ಕ್ಕೆ ಸೋಲ್ಡ್ ಔಟ್ ಆಗಿದೆ ಅಂತಪ್ಪ ಜೋಡಿ. 80ಕ್ಕೆ ಸೋಲ್ಡ್ ಔಟ್ ಆಗಿದಾವೆ.
ಹಗ್ಗ ಕೊಡು ಹಗ್ಗ.